ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹ್ಯಾಪಿ ಉಗಾದಿ. ನಾವು ಈ ಒಂದು ವಿಡಿಯೋದಲ್ಲಿ ಹೂಕೋಸು ಬೆಳೆದಿರುವಂತಹ ಬೆಳೆಯ ಬಗ್ಗೆ ನಾವು ಕೆಲವೊಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ನಮ್ಮ ಚಾನಲ್ಗೆ ಇನ್ನೂ ಯಾರಾದರೂ ಹೊಸಬ್ರಾಗಿದ್ದರೆ ಅವರು ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನನ್ನು ಆನಲ್ಲಿ ಇಟ್ಕೊಳ್ಳಿ. ವಿಡಿಯೋವನ್ನು ಕೊನೆವರೆಗೂ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ ಅಂಥೇಳಿ ನಾವು ಹೂಕೋಸು ಬೆಳೆಯನ್ನು ಹೇಗೆ ಬೆಳೆದಿದ್ದೀವಿ ಅನ್ನೋದನ್ನು ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಹೂಕೋಸು ಬೆಳೆ. ಒಂದು ಅರ್ಧ ಎಕರೆ ಪ್ರದೇಶದಲ್ಲಿ ನಾವು ಹೂಕೋಸು ಬೆಳೆಯನ್ನು ಬೆಳೆದಿದ್ದೀವಿ. ಇದು 25 ದಿನ ಬೆಳೆ ಆಗಿದೆ. 25ರಿಂದ ಒಂದು 25 ದಿನಗಳ ಬೆಳೆ. ಇವಾಗ ನೀವು ನೋಡ್ತಾ ಇರೋದು 25 ದಿನಗಳಾಗಿರುವಂಥದ್ದು. ನೋಡಿ ಫ್ರೆಂಡ್ಸ್, ಎಲ್ಲ ನಾವು ಹೂಕೋಸನ್ನು ಡ್ರಿಪ್ಸ್ ಪೈಪ್ಗೆ ಹಾಕಿದ್ದೀವಿ. ನೋಡಿ, ಅಂತರ ಬಂದು ಒಂದು 3 ಅಡಿ ಅಂತರ ಇದೆ ಸಾಲಿನಿಂದ ಸಾಲಿಗೆ. ನೋಡಿ ಫ್ರೆಂಡ್ಸ್, ಎಲ್ಲ ನೀರೆಲ್ಲ ಬಿಟ್ಟಿದ್ದೀವಿ, ಚೆನ್ನಾಗಾಗಿದೆ. ಎಲ್ಲ ಗೊಬ್ಬರ ಹಾಕಿದ್ದೀವಿ. ನೋಡಿ ಫ್ರೆಂಡ್ಸ್, ಎಲ್ಲ ಬುಡ ಪಕ್ಕದಲ್ಲಿ ಎಲ್ಲ ಗೊಬ್ಬರ ಹಾಕಿದ್ದೀವಿ, ರಾಸಾಯನಿಕ ಗೊಬ್ಬರ. ನೋಡಿ, ಎಲ್ಲ ತೇವ ಎಲ್ಲ ಇದೆ. ಬಿಸಿಲು ಮಾತ್ರ ಜಾಸ್ತಿ, ಬಿಸಿಲು ಜಾಸ್ತಿ ಇದೆ. ಆದರೂ ಬಿಸಿಲು ಜಾಸ್ತಿ ಇರೋ ಸಲುವಾಗಿ ನಾವು ನೀರನ್ನು ಜಾಸ್ತಿ ಬಿಡಬೇಕು ಫ್ರೆಂಡ್ಸ್. ಯಾಕಂದರೆ ಹೂಕೋಸು ಬೆಳೆಗೆ ವಿಪರೀತ ರಾಸಾಯನಿಕ ಗೊಬ್ಬರಗಳು ಹಾಕಿ ಬೆಳೆಸೋದ್ರಿಂದ ನೀರು ಜಾಸ್ತಿ ಇರಬೇಕು, ಇಲ್ಲಾಂದರೆ ಗಿಡಗಳು ಬೇರುಗಳು ಸುಟ್ಟೋಗುವಂತಹ ಸಂಭವ ಜಾಸ್ತಿ ಇರುತ್ತೆ. ಆದ್ದರಿಂದ ತೇವಭರಿತವಾಗಿ ನಾವು ಮಾಯಿಶ್ಚರನ್ನು ಕಾಪಾಡ್ಕೋಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಲ್ಲ ಕಳೆ ಎಲ್ಲ ತೆಗೆದುಬಿಟ್ಟು ಎಲ್ಲ ನೀಟಾಗೆಲ್ಲ ಮಾಡಿದ್ದೀವಿ. ಎಲ್ಲ ಯಾವುದು ಕಳೆ ಇಲ್ಲ, ಎಲ್ಲ ತೆಗೆದಿದ್ದೀವಿ. ನೋಡಿ, ಇದು ಒಂದು 3/4 ಎಕರೆ ಪ್ರದೇಶ. 3/4 ಎಕರೆ ಪ್ರದೇಶಕ್ಕೆ ನಾವು ಹೂಕೋಸು ಬೆಳೆ ನೆಟ್ಟಿದ್ದೀವಿ. ನೀರನ್ನು ಚೆನ್ನಾಗಿ ಹಾಯಿಸ್ತೀವಿ ಫ್ರೆಂಡ್ಸ್, ನೀರೇನು ತೊಂದರೆ ಏನಿಲ್ಲ. ನೋಡಿ, ಎಲ್ಲ ಎಷ್ಟು ಚೆನ್ನಾಗಿ ಗಿಡಗಳೆಲ್ಲ ಚೆನ್ನಾಗಿದೆ. ಔಷಧಿ ಚೆನ್ನಾಗಿ ಹೊಡಿಬೇಕು, ಹುಳ ಬೀಳ್ದಿರ, ಫಂಗಸ್ ಬೀಳ್ದಿರ ಎಲ್ಲ ನೀಟಾಗಿ ಸ್ಪ್ರೇ ಮಾಡ್ತಾ ಇರ್ಬೇಕು ಫ್ರೆಂಡ್ಸ್. ವೀಕ್ಲಿ ನೋಡಿಕೊಂಡು ಸಿಚುವೇಶನ್ ತಕ್ಕಂತೆ ಯಾವ ಸ್ಟೇಜಲ್ಲಿದೆ, ಹುಳ ಹೆಂಗೆ ಬೀಳ್ತಾ ಇದೆಯಾ ಇಲ್ವ ಅಂತ ನೋಡಿಕೊಂಡು ನಾವು ಔಷಧಿಯನ್ನು ಹೊಡಿಬೇಕು ಫ್ರೆಂಡ್ಸ್. ನೋಡಿ, ಇವಾಗ ನಾವು ನೀರು ಬಿಟ್ಟಿದ್ದೀವಿ. ನೋಡಿ, ಎಲ್ಲ ಡ್ರಿಪ್ಸಲ್ಲೆಲ್ಲ ನೀರು ಬರ್ತಾ ಇದೆ. ನೋಡಿ, ಈ ಥರ ಡ್ರಿಪ್ಸ್ ಇರಿಗೇಷನನ್ನು ನಾವು ಮಾಡಬೇಕು ಫ್ರೆಂಡ್ಸ್. ನೋಡಿ, ಎಷ್ಟು ಚೆನ್ನಾಗಿ ಎಲ್ಲ ಹನಿಗಳು ಬೀಳ್ತಾ ಇದೆ. ಗಿಡ ಅಂತೂ ತುಂಬ ಹುಲ್ಸಾಗಿ ಬೆಳೆದೈತೆ. ಚೆನ್ನಾಗಿ ನೀರು ಬಿಡ್ಬೇಕು ಫ್ರೆಂಡ್ಸ್. ನೋಡಿ, ಅದೇ ಬೆಳೆ 1.5 ತಿಂಗಳಾದ ನಂತರ ಈ ಥರ ಭೂಮಿಯೆಲ್ಲ ಸ್ಪ್ರೆಡ್ ಆಗಿದೆ ಫ್ರೆಂಡ್ಸ್.
ನೋಡಿ, ಇದೇ 3/4 ಎಕರೆ ಪ್ರದೇಶದಲ್ಲಿ ನಾವು ಈ ರೀತಿ ಬೆಳೆದಿದ್ದೀವಿ. ನೋಡಿ ಫ್ರೆಂಡ್ಸ್, ಎಲ್ಲ ಹೂವು ಬರ್ತಾ ಇದೆ. ಹೂಕೋಸಿನ ಹೂವು ನೋಡಿ ಸಣ್ಣಕ್ಕಿದೆ ನೋಡಿ, ಎಲ್ಲ ಸಣ್ಣಕ್ಕಿದೆ ಫ್ರೆಂಡ್ಸ್. ಆದರೂ ಸೀಡ್ ಜಾಸ್ತಿ ಇದೆ ನೋಡಿ, ಎಷ್ಟು ಎಷ್ಟು ಸೀಡ್ಸ್ ಇದೆ, ಸೀಡ್ ಇದೆ ಅಂತ. ಅದರಲ್ಲಿ ಔಷಧಿ ಸರಿಯಾಗಿ ಒಳಗಡೆ ಬಿದ್ದಿಲ್ಲ ಫ್ರೆಂಡ್ಸ್. ಅದರಿಂದ ನೋಡಿ ಇದೆಲ್ಲ ಫಂಗಸ್ಸು ಸೀಡ್ ಅಂತಾರೆ. ಈ ಸೀಡ್ ಇರೋದ್ರಿಂದ ಗಿಡಗಳು ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್. ಇದಿದ್ದರೆ ಬೆಳೆ ಫೇಲ್ಯೂರ್ ಅಂತ ಲೆಕ್ಕ. ನೋಡಿ ಡ್ಯಾಮೇಜ್ ಬಂದುಬಿಡುತ್ತೆ ಫ್ರೆಂಡ್ಸ್. ಇದು ಹೂವು ದೊಡ್ಡದಾಗ್ತಾ ಆಗ್ತಾ ಆಗ್ತಾ ಡ್ಯಾಮೇಜ್ ಬಂದು ನೋಡಿ ಕೈಗೆಲ್ಲ ಹೆಂಗೆ ಮೆತ್ಕೊಂಡಿದೆ ನೋಡಿ, ಇದೆಲ್ಲ ಫಂಗಸ್ ಸೀಡ್. ಅದರಿಂದ ನೋಡಿಕೊಂಡು ಚೆನ್ನಾಗಿ ಸ್ಪ್ರೇ ಮಾಡಬೇಕು.
They know we'll burn down the night. Coming just like the sunrise. You know that we gonna light it up tonight. We gonna light it up tonight. We gonna light it up just like the sunrise. We gonna light it up now.
ನೋಡಿ ಫ್ರೆಂಡ್ಸ್, ಇದು ನಮ್ಮ ದೊಡ್ಡಪ್ಪ ಅವ್ರದ್ದು ಬದನೆಕಾಯಿ ಗಿಡಗಳದ್ದು. ನೋಡಿ, ಅಲ್ಲಿ ಡ್ರಿಪ್ಸ್ ಪೈಪ್ ಎಲ್ಲ ಓಪನ್ ಆಗಿಬಿಟ್ಟಿದೆ. ಪ್ರೆಷರ್ ಜಾಸ್ತಿ ಆಗಿ ನೀರು ಪ್ರೆಷರಿಂದ ಪೈಪ್ ಎಲ್ಲ ಓಪನ್ ಆಗಿಬಿಟ್ಟಿದೆ. ಅದನ್ನು ನಾನು ಫಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಅವರು ಎಲ್ಲೋ ಬೇರೆ ಕಡೆ ಕೆಲಸಕ್ಕೆ ಹೋಗಿರ್ತಾರೆ, ಇಲ್ಲೆಲ್ಲ ನೀರು ವೇಸ್ಟ್ ಆಗಬಾರ್ದು ಅಂತೇಳಿ ನೋಡಿ ಪೈಪೆಲ್ಲ ಫಿಕ್ಸ್ ಮಾಡ್ತಾಯಿದ್ದೀನಿ. ಹಂಗೆ ಬಿಟ್ಟರೆ ಕರೆಂಟ್ ಇರೋವರೆಗೂ, ಬೋರ್ ಆನಲ್ಲಿ ಇರೋವರೆಗೂ ಹೋಗ್ತಾನೆ ಇರುತ್ತೆ ಫ್ರೆಂಡ್ಸ್ ನೀರು ವೇಸ್ಟಾಗಿ. ನೋಡಿ ಬದನೆಕಾಯಿ ಗಿಡಗಳು ಇದು ನಮ್ಮ ದೊಡ್ಡಪ್ಪ ಅವ್ರದ್ದು. ನೋಡಿ ಇದು ಚೆನ್ನಾಗಿದೆ. ಪಾಪ ಇದಕ್ಕೆ ಬೆಲೆನೇ ಇಲ್ಲ ಫ್ರೆಂಡ್ಸ್, ರೇಟ್ ಅಂತೂ ಇಲ್ಲ. ನಮ್ಮದು ಹೂಕೋಸು ಬೆಳೆ ಬೆಳೆದಿದ್ದೀವಿ, ಇದಕ್ಕೂ ರೇಟು ಸಿಗೋದು ಎಷ್ಟು ಸಿಗುತ್ತೋ ಏನೋ ಗೊತ್ತಿಲ್ಲ. ಇನ್ನು ನಮ್ದು ಇನ್ನೂ ಒಂದು ತಿಂಗಳು ಹೋಗ್ಬೇಕು ಬೆಳೆ, 25 ದಿನ ಅಂತೂ ಕನಿಷ್ಠ 25 ದಿನ ಹೋಗ್ಬೇಕು ಫ್ರೆಂಡ್ಸ್. ನೋಡಿ 3/4 ಎಕರೆ ಪ್ರದೇಶದಲ್ಲಿ ಹಾಕಿದ್ದೀವಿ, ಆದರೂ ಬರೀ ಸೀಡ್ ಬಿದ್ದಿದೆ ಫ್ರೆಂಡ್ಸ್. ಎಲ್ಲ ಗಿಡಗಳಿಗೆಲ್ಲ ಹುಳ ಬಿದ್ದೈತೆ. ನೀಟಾಗಿ ಸ್ಪ್ರೇ ಮಾಡಬೇಕು ಇನ್ನೂ ಒಂದು 2-3 ಸಾರಿ. ನೋಡಿ ಇನ್ನು ಮೊಗ್ಗು ಅಥವಾ ಹೂವು ಸ್ಟಾರ್ಟ್ ಆಗೋ ಹಂತಕ್ಕೆ ಬಂದಿದೆ. ನೋಡಿ ಬೀಟ್ರೂಟ್ ಗಿಡಗಳು ಇದೆ ಇದರಲ್ಲಿ, ಯಾಕಂದರೆ ನಾವು ಹೋದ ಸರಿ ಬೀಟ್ರೂಟ್ ಹಾಕಿದ್ವಿ, ಅದ್ರ ಜೊತೆಗೆ ಬೆಳೆದುಬಿಟ್ಟೈತೆ ಎಲ್ಲವೂ. ನೋಡಿ ಇದು ಹೂವು ಬರುವ ಹಂತ, ಈ ಥರ ಇದ್ದರೆ ಹೂವು ಬರುವ ಹಂತ ಬಂದಿದೆ ಅಂತ. ನೋಡಿ ಎಲೆಗಳೆಲ್ಲ ಎಷ್ಟು ದಪ್ಪಾಗಿದೆ. ಯಾವುದು ನಾವು ಈ ಎಲೆಗಳಿಗೆ ಥರ ತೂತುಗಳು ಬೀಳ್ದಿರಾನೆ, ನಾವು ಹುಳ ಬೀಳ್ದಿರಾನೆ ನಾವು ಇದನ್ನೆಲ್ಲ ಬೆಳೆ ತೆಗೆದಿದ್ದೀವಿ. ನೋಡಿ ಈ ಕಡೆ ನಮ್ಮ ಚಿಕ್ಕಪ್ಪ ಅವ್ರದ್ದು, ಆ ಕಡೆ ನಮ್ಮದು.
I see the light inside you, brighter than the skies. Hold on, just let us escape and fly away tonight. We have the world in our sight, and I know together we'll be alright. Can you see forever we will go?
ನೋಡಿ ಫ್ರೆಂಡ್ಸ್, ನಮ್ಮದು ಬೋರ್ವೆಲ್ಲು ಬೋರಿಂದ ಮನೆ ಮುಂದುಗಡೆ ಬೋರಿದೆ, ಅಲ್ಲಿಂದ ಹೊಲದ ಹತ್ರ ಅರ್ಧ ಕಿಲೋಮೀಟ್ರು ಹೊಲ, ಇಲ್ಲಿಗೆ ನೀರು ಬರ್ತಾ ಇರೋವಂಥದ್ದು. ನೋಡಿ ಇಲ್ಲಿ ಈ ಗಿಡಗಳಿಗೆ ನಾವು ನೀರು ಹಾಯಿಸ್ತಾ ಇರೋದು. ನೋಡಿ ಇಲ್ಲಿಂದ ಫ್ರೆಂಡ್ಸ್, ಇಲ್ಲಿ ವಾಲ್ವ್ ಇದೆ ನೋಡಿ, ಈ ವಾಲ್ವಿಂದ ಈ ವಾಲ್ವ್ ತಿರುಗಿಸಿದ್ರೆ ನೋಡಿ ಅರ್ಧ ವಾಲ್ವ್ ತಿರುಗಿಸಿದ್ವಿ ಬೆಳೆಗಳಿಗೆ. ಇವಾಗ ಅರ್ಧ ನೀರು ಮಾತ್ರ ನಾವು ಹೂಕೋಸು ಬೆಳೆಗೆ ಹಾಯಿಸ್ತಾ ಇರೋದು. ನೋಡಿ ಇಲ್ಲಿಗೆ ಬಂದು ಇಲ್ಲಿಂದ ಅರ್ಧ ಎಕರೆಗೆ ಅರ್ಧ ಅರ್ಧ ಡಿವೈಡ್ ಮಾಡ್ಕೊಂಡಿದ್ದೀವಿ, ಅರ್ಧ ಲೆಫ್ಟು ಅರ್ಧ ರೈಟು. ಈ ಕಡೆ ಸ್ವಲ್ಪ ಹೊತ್ತು ಬಿಡ್ತೀವಿ, ಈ ಕಡೆ ಸ್ವಲ್ಪ ಹೊತ್ತು ಬಿಡ್ತೀವಿ ಫ್ರೆಂಡ್ಸ್. ನೋಡಿ ಎಲ್ಲ ಈಕ್ವಲ್ ಆಗಿ ಡಿವೈಡ್ ಮಾಡಿಕೊಂಡು ನೀರನ್ನು ಒಂದು ಗಂಟೆ ಈ ಕಡೆ, ಇನ್ನೊಂದು ಗಂಟೆ ಈ ಕಡೆ, ಈ ಥರ ನಾವು ನೀರು ಹಾಯಿಸುವಂತಹ ಪದ್ಧತಿ. ನೋಡಿ ಇವಾಗೆಲ್ಲ ಪ್ರೆಸೆಂಟ್ ನೀರೆಲ್ಲ ಬೀಳ್ತಾ ಇದೆ, ಡ್ರಿಪ್ಸಲ್ಲೆಲ್ಲ ನೀರು ಹಾಯಿಸ್ತಾ ಇದ್ದೀವಿ ಫ್ರೆಂಡ್ಸ್. ನೀರು ಇವಾಗ ಕರೆಂಟ್ ಇರೋವರೆಗೂ ನಾವು ನೀರನ್ನು ಹಾಯಿಸ್ಬೇಕು. ನೋಡಿ ನೀರು ಬರ್ತಾ ಇದೆ, ಫುಲ್ ಪ್ರೆಷರ್ ಆಗಿದೆ. ಒಂದು ಕಡೆ ಮಾತ್ರ ಬಿಟ್ಟಿದ್ದೀವಿ, ಇನ್ನೊಂದು ಕಡೆ ಇನ್ನು ಸ್ವಲ್ಪ ಆದಮೇಲೆ ಬಿಡಬೇಕು. ಬೇಸಿಗೆ ಜಾಸ್ತಿ ಇದೆ ಫ್ರೆಂಡ್ಸ್, ಬಿಸಿಲು ಜಾಸ್ತಿ ಇದೆ, ಅದಕ್ಕೆ ನೀರನ್ನು ನಾವು ಟೈಮ್ ಟು ಟೈಮ್ ಬಿಡಬೇಕಾಗುತ್ತೆ. ನೀರು ಬಿಟ್ಟಷ್ಟು ನಾವು ಬೆಳೆಯನ್ನು ಚೆನ್ನಾಗಿ ತೆಗಿಬೋದು. ನೋಡಿ ಕಳೆ ಎಲ್ಲ ಈ ಥರ ಕಿತ್ತು ಆಚೆಗೆ ಹಾಕಬೇಕು ಫ್ರೆಂಡ್ಸ್, ಯಾಕಂದರೆ ನೀರು ಕಳೆ ಇದ್ದರೆ ಜಾಸ್ತಿ ಬೆಳೆಗೆ ತೊಂದರೆ ಆಗುತ್ತೆ, ಸೀಡ್ ಬೀಳೋ ಸಂಭವ ಜಾಸ್ತಿ ಇರುತ್ತೆ, ಹುಳುಗಳು ಜಾಸ್ತಿ ಬೀಳುತ್ತೆ ಫ್ರೆಂಡ್ಸ್.
ನೋಡಿ, ಈ ಕಡೆ ನಮ್ಮದು ಅರ್ಧ ಎಕರೆ, ಆ ಕಡೆ ಅವ್ರದ್ದು ಬೇರೆ ಒಬ್ಬ ನಮ್ಮ ಚಿಕ್ಕಪ್ಪ ಅವ್ರದ್ದು ಅಲ್ಲೊಂದು ಅರ್ಧ ಎಕರೆ, ಒಂದು ಟೋಟಲ್ಲು 1 ಎಕರೆ ಪ್ರದೇಶದಲ್ಲಿ ಇಲ್ಲಿ ನಮ್ಮ ಸುತ್ತಮುತ್ತ ಬೆಳೆದಿರುವಂತಹ ಈ ಹೂಕೋಸು ಬೆಳೆ. ಓಕೆ ಫ್ರೆಂಡ್ಸ್, ವಿಡಿಯೋವನ್ನು ಕೊನೆಯವರೆಗೂ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ನಮ್ಮ ಚಾನಲ್ನಲ್ಲಿ ಇದೇ ಥರ ವಿಡಿಯೋಗಳು ಮುಂದಿನ ದಿನಗಳಲ್ಲಿ ಕೃಷಿಗೆ ಸಂಬಂಧಪಟ್ಟಂತೆ ಅಪ್ಲೋಡ್ ಮಾಡಲಾಗುತ್ತೆ. ಆದ್ದರಿಂದ ವಿಡಿಯೋವನ್ನು ಲೈಕ್ ಮಾಡಿ, ಬೇರೆಯವ್ರಿಗೂ ಶೇರ್ ಮಾಡಿ ಅಂತ ಹೇಳಿ ಚಾನಲ್ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.